ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಸವಿತಾ ಮಹರ್ಷಿಗಳು ಸಮಾಜದ ಶ್ರೇಷ್ಠತೆಗೆ ಶ್ರಮಿಸಿದ ಮಹಾನ್ ಯುಗ ಪುರುಷ ಕೆಎಂ ವೀರಶೆಟ್ಟಿ. ಯಳಂದೂರು ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಬುಧವಾರ ತಾಲೂಕು ಆಡಳಿತ ಹಾಗೂ ರಾಷ್ಟ್ರೀಯ ಹಬ್ಬಗಳ ಚೆನ್ನ ಸಮಿತಿಯ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ savita maharishi jayanti ಮಹೋತ್ಸವ ಕಾರ್ಯಕ್ರಮವನ್ನು ತಹಶೀಲ್ದಾರ್ ಜಯಪ್ರಕಾಶ್ ಅವರು ಹಾಗೂ ಗಣ್ಯರು, ವಿವಿಧ ಇಲಾಖೆಯ ಅಧಿಕಾರಿಗಳು ಸವಿತಾ ಮಹರ್ಷಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಜಯಂತಿಯನ್ನ ಸರಳವಾಗಿ ಆಚರಿಸಿದರು. ನಂತರ ಮುಖ್ಯ ಭಾಷಣಕಾರರಾಗಿ ಆಗಮಿಸಿದ ಎಂ ವೀರಶೆಟ್ಟಿಯವರು ಮಾತನಾಡಿ, ಮಹಾತ್ಮರ ಜಯಂತಿಗಳನ್ನ ಆಚರಿಸುವ ಮೂಲಕ ಸರ್ಕಾರ ಇವರ ಆದರ್ಶಗಳ ಹಾದಿಯಲ್ಲಿ ನಡೆಯಲು ನಮಗೆ ಬೆಳಕು ತೋರಿಸಿದೆ. ಸವಿತಾ ಸಮಾಜದ ಬಂಧುಗಳು ಮಹರ್ಷಿಗಳ ಆದರ್ಶಗಳು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಮುನ್ನಡೆಯಬೇಕು. savita samaja ಹಿಂದುಳಿದ ಸಮಾಜವಾಗಿದೆ. ಪೌರಾಣಿಕ ವ್ಯಕ್ತಿಯಾದ ಸವಿತಾ ಮಹರ್ಷಿಯವರು ರಥಸಪ್ತಮಿಯ ದಿನ ಜನಿಸಿದ್ರು. ಶಿವನ ಬಲಗಣ್ಣಿನಿಂದ ಜನಿಸಿದವರೇ savita maharshi ಎಂಬ ಮಾತಿದೆ. ಸವಿತಾ ಸಮಾಜದವರು ಸೂರ್ಯವಂಶಕ್ಕೆ ಸೇರಿದವರಾಗಿ ಅಪಾರ ಜ್ಞಾನ ಭಂಡಾರ ಹೊಂದಿದ ಮಹರ್ಷಿಗಳು. ನಾಲ್ಕನೇ ವೇದವಾದ ಸಾಮವೇದ ಕೃತಿಯನ್ನ ಅವರು ರಚಿಸಿದ್ದಾರೆ ಅಂತ ತಿಳಿಸಿದ್ರು. ಈ ಸಮಾರಂಭದ ತಹಶೀಲ್ದಾರ್ ಜಯಪ್ರಕಾಶ್, ಸವಿತಾ ಸಮಾಜದ ತಾಲೂಕು ಅಧ್ಯಕ್ಷರಾದ ಪಿಸಿ ಶ್ರೀಕಂಠಸ್ವಾಮಿ, ತಾಲೂಕು ಅಧ್ಯಕ್ಷರಾದ ಪ್ರಭುಪ್ರಸಾದ್, ಪಟ್ಟಣ ಪಂಚಾಯಿತಿಯ ಸದಸ್ಯರಾದ ಮಹೇಶ್ ರಂಗನಾಥ್, ನಿಂಗರಾಜು ಮೂರ್ತಿ, ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ನಾಗೇಂದ್ರ, ಪಿಎಸ್ಐ ಹನುಮಂತಪ್ಪ ಉಪ್ಪಾರ್, ರಾಜ್ಯ ಸ್ವ ನಿರೀಕ್ಷಕರಾದ ಯದುಗಿರಿ, ದೈಹಿಕ ಪರಿವೀಕ್ಷಕ ಶಾಂತರಾಜು ನಾರಾಯಣ, ರಾಮಣ್ಣ ಹಾಗೂ ಸವಿತಾಂ ಪಟ್ಟಣ ಸೇರಿದಂತೆ ವಿವಿಧ ಗ್ರಾಮದ ಸಮಾಜದ ಮುಖಂಡರು, ಯಜಮಾನರು, ಯುವಕರು ಭಾಗವಹಿಸಿದ್ರು. ವರದಿ S Puttaswamy Honnur, news 26 Kannada, Chamarajanagar.
Maharshi ಮೂರು ಮುಖಗಳನ್ನು ಹೊಂದಿದ್ದಾರೆ. ಒಂದೊಂದು ಮುಖವೂ ಒಂದೊಂದು ವಿಶೇಷತೆಯನ್ನು ಹೊಂದಿರುತ್ತದೆ. ಆಯುಷ್ಕರ್ಮ ತಾವೇ ರಚಿಸಿದ ಸಾಮವೇದ ಗ್ರಂಥವಿದೆ. ಎರಡನೇ ಕೈಯಲ್ಲಿ ಜಪಮಾಲೆ, ಕಮಲ ಜ್ಞಾನದ ಸಂಕೇತ. ಆಯುಷ್ಕರ್ಮ ಪೆಟ್ಟಿಗೆ ಕಮಂಡಲು ವಿಶೇಷ ಹರ್ತದಿಂದ ಕೂಡಿದೆ. ಹಂಸವು ವಿದ್ಯೆಯ ಕಾನ್ಸಂಟ್ರೇಷನ್ ಇಲ್ಲದೆ ಯಾವ ಸಂಗೀತ ವಾದ್ಯಗಳನ್ನು ನುಡಿಸಲು ಸಾಧ್ಯವೇ ಇಲ್ಲ. ರಾಗ, ತಾಳ, ಲಯ ಇವುಗಳು ಆಕರವಾಗಿರುತ್ತದೆ. ಸಂಗೀತದ ಆಕರಗಳನ್ನ ನುಡಿಸುವಾಗ ಜಪಮಾಲೆ, ಭಕ್ತಿ, ಉಳಿದ ಪರಿಕರ ಹಿಂದುವಾದರೂ ಇವೆಲ್ಲವೂ ಸಹ ಸವಿತಾ ಮಹರ್ಷಿಯಿಂದ ಇವರಿಗೆ ವರರೂಪವಾಗಿ ನೀಡಲ್ಪಟ್ಟಿರುತ್ತದೆ. ಅಂದಿನಿಂದಲೂ ಇಂದಿನವರೆಗೂ ತದ್ರೂಪವಾಗಿ ಮುಂದುವರಿಕೊಂಡು ಬರ್ತಾ ಇದೆ. ವಿಶ್ವಾಮಿತ್ರ maharshi ಪ್ರಣೀತ ಗಾಯತ್ರಿ ಮಂತ್ರವು ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಇದನ್ನ ವಿಭಾಗ ಮಾಡಿದಾಗ ಓಂ ಭುವ ಓಂ ಭುವ ಓಂ ಸ್ವಃ ಓಂ ಮಃ ಓಂ ಜನ ಓಂ ತಪ ಓಂ ಸತ್ಯಂ ಓಂ ತತ್ಸ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.